Namaami Shankara. ನಿಮ್ಮ ಮೇಲೆ ಮಾಟ ಮಂತ್ರ ತಂತ್ರ ಪ್ರಯೋಗ ಆಗುತ್ತಿದೆ ಅನ್ನತಕ್ಕಂಥ ಒಂದು ಎಲ್ಲೋ ಒಂದು ಭಯ ಎಲ್ರಿಗೂ ಇದ್ದೇ ಇರುತ್ತೆ. ನೋಡಿ, ತಪ್ಪು ತಿಳ್ಕೋಬೇಡಿ. Where there is a positive, there is a negative also. ಅಂದ್ರೆ ಒಬ್ಬ ಒಳ್ಳೆ ವ್ಯಕ್ತಿ ಇದ್ದಾನೆ ಅಂದ್ರೆ ಒಂದು ಕೆಟ್ಟ ವ್ಯಕ್ತಿ ಕೂಡ ಇದ್ದಾನೆ ನಮ್ಮ ಜೊತೆನಲ್ಲಿ ಇದ್ದಾನೆ. ನಮ್ಮನ್ನ ತುಂಬಾ ಬೆನ್ನು ತಟ್ಟಿ ಮೇಲಕ್ಕೆಬ್ಬಿಸ್ತಕ್ಕಂಥ ಗುರುಗಳು, ತಂದೆ, ತಾಯಿ, ಅಣ್ಣ, ತಮ್ಮ, ಅಕ್ಕ, ತಂಗಿ, ಹೆಂಡತಿ, ಗಂಡ, ತುಂಬಾ ನಮ್ ಸುತ್ತಮುತ್ತಲು ಎಷ್ಟೋ ಜನ ಇದ್ದಾರೆ. ಅದೇ ರೀತಿ ನಮ್ಮನ್ನ ತುಳಿಲಿಕ್ಕೂ ಕೂಡ ತುಂಬಾ ವ್ಯಕ್ತಿಗಳಿದ್ದಾರೆ ಗುರುಗಳೇ, ನೆನಪಲ್ಲಿ ಇಟ್ಕೊಳ್ಳಿ, ಇದ್ದಾರೆ. ಸೊ ಪಾಸಿಟಿವ್ ಆಗಿ ಹೇಗೆ ನಮ್ಮನ್ನ ಉತ್ಸಾಹ ಬರೆಸ್ತಾರೋ ಹಾಗೆ ನೆಗೆಟಿವ್ ಆಗಿ ತುಳಿತಕ್ಕಂತ ತುಂಬಾ ವ್ಯಕ್ತಿಗಳಿದ್ದಾರೆ. ತುಂಬಾ ಜನ ಹೇಳ್ತಿರ್ತಾರೆ, ಗುರುಗಳೇ ಏನೋ ಗೊತ್ತಿಲ್ಲ ಗುರುಗಳೇ, ಯಾಕೋ ಭಯ ಭಯ ಆಗ್ತಿದೆ, ಈಗೀಗ ಏನೋ ಕೆಟ್ಟ ಕನಸುಗಳು, ಏನೋ ಎದೆ ಮೇಲೆ ತುಳಿದಂತ ಭಾರ, ಒಂಥರ ಒತ್ತಡದ ಛಾಯ, ಏನೋ ಒಂಥರ ಕಂಪಿಸಿ ಹೋಗ್ತಿದೆ, ಏನೋ ಒಂಥರ ಗಾಬರಿ ಆಗ್ತಿದೆ, ಯಾವ ಕೆಲಸ ಮಾಡ್ಲಿಕ್ಕೂ ಇಂಟ್ರೆಸ್ಟ್ ಆಗ್ತಿಲ್ಲ. ಮನೆಗ್ ಬಂದಿದ ತಕ್ಷಣ ಪತ್ನಿ ನೋಡಿದ್ರು ಇಲ್ಲ ಗಂಡನ್ ನೋಡಿದ್ರು ಕೋಪ ಉಮ್ಮಳಿಸಿ ಬರುತ್ತೆ, ಆ ಪ್ರೀತಿ ಅನುರಾಗ ಇಲ್ಲ. ಮಕ್ಳು ನೋಡಿದ್ರೆ ಹೊಡಿಬೇಕು ಅನ್ಸುತ್ತೆ, ವಿಚಿತ್ರವಾಗಿ ಕಿರ್ಚ್ಕೋಬಿಡ್ತೀನಿ ನಾನು, ನಮ್ ನನ್ಗೆ ಯಾರೋ ಓಡಾಡ್ದಾಗ ಆಗುತ್ತೆ, ನನ್ನ ಎದುರುಗಡೆ ಮಾತಾಡ್ದಾಗ ಆಗುತ್ತೆ. ಈ ರೀತಿಯ ಪ್ರಭಾವಗಳನ್ನ ಕೆಲವರು ಹೇಳ್ತಿರ್ತೀರಾ. ಖಂಡಿತ ಅಲ್ಲಿ ಯಾವುದೋ ತಿಳಿದೋ ತಿಳಿಯದೆಯೋ ಕೆಲವು ನೆಗೆಟಿವ್ ಪ್ರಭಾವಗಳು ಮೂವ್ಮೆಂಟ್ ಆಗಿದೆ ಅನ್ನತಕ್ಕಂಥದ್ರ ಒಂದು ಪ್ರಭಾವ. ಸೊ ಇಂಥ ಒಂದು ಮಾಟ ಮಂತ್ರ ಪ್ರಯೋಗ ಆಗ್ಬಿಟ್ಟಿದೆ, ಅದನ್ನ ತಡೆಯೋದು ಹೇಗೆ? ಅದು ತಿಳಿದು ಆಗಿದೆಯಾ, ತಿಳಿಯದೇ ಆಗಿದೆಯಾ, ಯಾರಿಗೂ ಮಾಡಿದ್ದು ನಮಗಾಗಿದೆಯಾ? ನೋಡಿ, ಗ್ರಹಗಳ ಅಧೀನ. ಯಾರಿಗೂ ನೋಡಿ, ರಸ್ತೆನಲ್ಲಿ ಸಾವಿರಾರು ಲಕ್ಷಾಂತರ ಗಾಡಿಗಳು ಹೋಗ್ತಿರುತ್ತೆ, ಯಾರೋ ಒಬ್ಬನಿಗೆ ಅವತ್ತು ಬಂದು ಆಕ್ಸಿಡೆಂಟ್ ಆಗುತ್ತೆ ನೋಡಿ. ನಿತ್ಯ ಲಕ್ಷಾಂತರ ವಿಮಾನಗಳು ಹಾರಾಡ್ತಿರುತ್ತೆ, ಎಲ್ಲೋ ಒಂದು ವಿಮಾನ ಕದಲಿಕೆ ಆಗಿರುತ್ತೆ, ಅದರಲ್ಲಿರೋ ನೂರಾರು ಜನ ಸತ್ತಿರ್ತಾರೆ. ಇದನ್ನ ಏನ್ ಅನ್ಬೇಕು ನಾವು? ಎಲ್ಲೋ ಹುಡುಕಿಕೊಂಡು ಬಂದು ಆ ನೆಗೆಟಿವ್ ಹೊಡೆದಿದೆ ಅನ್ನತಕ್ಕಂಥದ್ದು ನಮ್ಮ ಕರ್ಮಕ್ಕೆ ಅಧೀನ. ಅದು ನಮ್ಮನ್ನ ಅಲ್ಲಿ ಕರ್ಕೊಂಡು ಹೋಗುತ್ತೆ. ಪಾಸಿಟಿವ್ ಕೂಡ ಅಷ್ಟೇ, ಅಲ್ಲಿಗೆ ಕರ್ಕೊಂಡು ಹೋಗುತ್ತೆ. ಒಳ್ಳೆಯವ್ರ ಅದಕ್ಕೆ ಒಳ್ಳೆಯವ್ರ ಜೊತೆಲೇ ಇರ್ತಾರೆ, ಬುದ್ಧಿವಂತರು ಬುದ್ಧಿವಂತರ ಜೊತೆಲೇ ಇರ್ತಾರೆ. ಒನ್ ಎಕ್ಸಾಂಪಲ್ ನೀವು ಗಮನಿಸಿ ನೋಡಿ, ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳ ಸರ್ಕಲ್ ಅಲ್ಲೇ ಇರ್ತಾರೆ. ಬುದ್ಧಿವಂತರು ಆ ಬುದ್ಧಿವಂತ ವಿದ್ಯಾರ್ಥಿಗಳು ನೋಡಿ, ಅವ್ರು ಆ ಡಿಸ್ಕಷನ್, ಈ ಸಬ್ಜೆಕ್ಟ್ ಏನೋ ಆ ಸಬ್ಜೆಕ್ಟ್ ಏನೋ, ಇದನ್ನ ಹಿಂಗ್ ಡಿಸ್ಕಸ್ ಮಾಡೋಣ, ಆ ಡಿಸ್ಕಸ್ ಮಾಡೋಣ. ಅಲ್ಲೇ ಒಂದು ಪುಟ್ಟ ಪೋಲಿ ಹುಡುಗರು ಗುಂಪಿರುತ್ತೆ. ಏ, ಈ ಪಿಕ್ಚರ್ ರಿಲೀಸ್ ಆಗಿದೆ ಕಣ, ಇವತ್ತು ಈ ಮ್ಯಾಚ್ ಕಣ, ಇವತ್ತು ಆ ಮ್ಯಾಚ್ ಕಣ ಅಂತ ಕೂತಿರ್ತಾರೆ.
ಆ ಆ ಒಂದು ನೆಗೆಟಿವ್ಸ್ ನಾವು ಅವನ್ನ ನೋಡಿದ್ರೆ ನೋಡ್ರು ಓದೋ ವಯಸ್ಸಿನಲ್ಲಿ ಓದೋದ್ ಬಿಟ್ಬಿಟ್ಟು ಏನ್ ಮಾಡ್ತಿದ್ದಾರೆ ಅಂತ ಹೇಳ್ತಿರ್ತಾರೆ. ಸೊ ಇಂಥ ಒಂದು ನೆಗೆಟಿವ್ ಈ ಒಂದು ಮಾಟ ಮಂತ್ರ ತಂತ್ರ ಪ್ರಯೋಗ ದೋಷ ಆಗಿಬಿಟ್ಟಿದೆ ಅಂತ ಭಯದಲ್ಲಿರ್ತಕ್ಕಂಥವರು ಒಂದು ಯಯಾತಿ ಯಂತ್ರ ಅಂತಕ್ಕಂಥದ್ದು ಹೇಳ್ತಾರೆ. ಇದನ್ನ ಸದಾ ಧರಿಸುವುದರಿಂದಲೂ ಇಲ್ಲ ನಿಮ್ಮ ಪರ್ಸಲ್ ಇಟ್ಟುಕೊಳ್ಳುವುದರಿಂದಲೂ ಸೊಂಟದಲ್ಲಿ ಧರಿಸುವುದರಿಂದಲೂ ಕೂಡ ಈ ಒಂದು ಮಾಟ ಮಂತ್ರ ಪ್ರಯೋಗದಿಂದ ಹೊರಗಡೆ ಬರ್ತಕ್ಕಂಥದ್ದಾಗುತ್ತೆ. ಎಂತ ಒಂದು ಕೆಡುಕಿದ್ದರೂ ಕೂಡ ಹೊರಗಡೆ ಬಂದು ನೆಮ್ಮದಿಯಾಗಿ ಜೀವನ ಕಟ್ಟತಕ್ಕಂಥದ್ದಾಗುತ್ತೆ. ಒಳ್ಳೆಯದಾಗಿ.